ಶಿರಹಟ್ಟಿ ವಿಧಾನಸಭೆಯ ಶಾಸಕರಾದ ಡಾಕ್ಟರ್ ಚಂದ್ರು ಲಮಾಣಿಯವರು ಲಕ್ಷ್ಮೇಶ್ವರ ಪಟ್ಟಣದ ಸರ್ಕಾರಿ ಪದವಿ ಪೂರ್ವ ಕಾಲೇಜು ವಿದ್ಯಾರ್ಥಿಗಳಿಗೆ, ವಿಜ್ಞಾನ ವಿಭಾಗದ ವಿದ್ಯಾರ್ಥಿಗಳಿಗೆ ಪಾಠ ಮಾಡಿದರು. ಇವರು ಮಾನವನ ಅಂಗಾಂಗಗಳ ಬಗ್ಗೆ ಪಾಠ ಮಾಡಿದರು. ಹೃದಯ, ಲಂಗ್ಸ್ ಮತ್ತು ಮಾನವನ ದೇಹ ಯಾವ ರೀತಿ ಕೆಲಸ ಮಾಡುತ್ತದೆ ಅನ್ನುವುದನ್ನು ವಿದ್ಯಾರ್ಥಿಗಳಿಗೆ ಪಾಠ ಮಾಡಿದರು. ವಿದ್ಯಾರ್ಥಿಗಳು ಅಷ್ಟೇ ಆಸಕ್ತಿಯಿಂದ ಶಾಸಕರ ಒಂದು ಪಾಠ ಕೇಳಿದರು.
ಹಾರ್ಟ್ ಬೀಟ್ ಪರ್ ಎಷ್ಟಿರ್ತದೆ? ಸೆವೆಂಟಿ ಟೂ ಬೀಟ್ಸ್, ಬೀಟ್ಸ್ ಅಂತ ಬರಿಬೇಕು, ಪರ್ ಮಿನಿಟ್, ಆಯ್ತಾ? ಎವರೇಜ್ ಎಷ್ಟಿರ್ತದ? ಅಷ್ಟೇ ಇರುತ್ತ ಒಬ್ಬರದು. ದೊಡ್ಡವ್ರಿಗೆ ಎಷ್ಟಿರ್ತದ, ಸಣ್ಣವ್ರಿಗೆ ಎಷ್ಟ್- ಎಷ್ಟಿರ್ತದ? ಯೂಸಲಿ ಸಣ್ಣ ಹುಡುಗರಿಗೆ ಎಷ್ಟಿರ್ತದ? Under the age of below fourteen years ಎಷ್ಟಿರ್ತದ? Average ಎಷ್ಟಿರ್ತದ ಒಬ್ಬ ಮನುಷ್ಯನ ಎಲ್ಲರೂ ಕೂಡಿಸಿದ್ರೆ? Sixty to hundred beats per minute. ಜಾಸ್ತಿ ಆದ್ರೆ ಏನಂತಾರ, ಕಡಿಮೆ ಆದ್ರೆ ಏನಂತಾರ? Less than sixty, more than sixty ಏನಂತಾರ ವರ್ಡ್? ಮೋರ್ ದ್ಯಾನ್ ಹಂಡ್ರೆಡ್ ಏನು ವರ್ಡ್ ಅಂತಾರ?
Beats per minute.
ಇದೆಯಾ? ಇದೆಯಾ?